ದೇಶದಲ್ಲಿ ಅರಣ್ಯ ಪ್ರದೇಶ ಹೆಚ್ಚಾಗಬೇಕು. ರಸ್ತೆ ಬದಿಯಲ್ಲಿ ಸಸಿ ನೆಡುವುದಷ್ಟೇ ಅಲ್ಲದೆ ಅವುಗಳ ರಕ್ಷಣೆ ಮಾಡಬೇಕು. ಸಾರ್ವಜನಿಕರು ಕೂಡ ಸರ್ಕಾರದೊಂದಿಗೆ ಕೈಜೋಡಿಸಬೇಕು ಎಂದು ರಾಜ್ಯಸಭಾ ವಿರೋಧ ಪಕ್ಷದ ನಾಯಕರಾದ ಮಲ್ಲಿಕಾರ್ಜುನ ಖರ್ಗೆ ಒತ್ತಿ ಹೇಳಿದರು. ಕಲಬುರಗಿಯ ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆಯ ಪಾಲಿಟೆಕ್ನಿಕ್ ಕಾಲೇಜು ಆವರಣದಲ್ಲಿ ನಡೆದ ವನ ಮಹೋತ್ಸವ 2025 ಹಸಿರು ಪಥ ಮತ್ತು ಕಲಬುರಗಿಯ ಹಸಿರು ಹೆಜ್ಜೆ ಕಾರ್ಯಕ್ರಮದಲ್ಲಿ ಸಸಿಗೆ ನೀರು ಹಾಕುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಮಾತನಾಡಿದ ಅವರು, ತಾವು ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದಾಗ ಅರಣ್ಯ ಪ್ರದೇಶ ವಿಸ್ತರಣೆಗೆ ಪ್ರಯತ್ನ ಪಟ್ಟಿರುವುದನ್ನು ನೆನಪಿಸಿಕೊಂಡಿರುವ ಖರ್ಗೆ ಅವರು, ಜನರು ಆಗಲೇ ರಸ್ತೆ ಬದಿ ಇದ್ದ ಗಿಡಗಳನ್ನು ಕಡಿದುಕೊಂಡು ಹೋಗಿ ಕೃಷಿ ಪರಿಕರಗಳನ್ನು ಮಾಡಿಕೊಳ್ಳುತ್ತಿದ್ದರು. ಒಣಗಿದ ಅಥವಾ ಕೆಲಸಕ್ಕೆ ಅನುಕೂಲವಾಗದಂತಹ ಮರ ಕಡಿದ್ರೆ ಅದರಿಂದ ಯಾವುದೇ ರೀತಿ ಸಮಸ್ಯೆ ಆಗುವುದಿಲ್ಲ. ಆದರೆ ಬೆಳೆದು ನಿಂತ ಮರ ಕಡಿದ್ರೆ ಅಪಾಯವಾಗುತ್ತದೆ ಎಂದು ಹೇಳಿದರು. ಇತ್ತೀಚೆಗೆ ಹೃದಯಾಘಾತದಿಂದ ಜನರು, ಅದರಲ್ಲಿಯೂ ಯುವಕರು ಸಾವನ್ನಪ್ಪುತ್ತಿದ್ದಾರೆ. ಹಾಸನ ಜಿಲ್ಲೆಯಲ್ಲಿ ಹೃದಯಾಘಾತದಿಂದ ಹೆಚ್ಚು ಜನರು ಮೃತರಾಗುತ್ತಿದ್ದಾರೆ ಎಂದು ಕಳವಳ ವ್ಯಕ್ತಪಡಿಸಿದ ಖರ್ಗೆ, ಜನರು ಜೀವನ ನಡೆಸಲು ಸ್ವಚ್ಛ ಗಾಳಿ, ಬೆಳಕು, ನೀರು ಬೇಕು. ಇವೆಲ್ಲ ದೊರಕಬೇಕೆಂದರೆ ಪರಿಸರ ಉತ್ತಮವಾಗಿರಬೇಕು. ಈ ಕುರಿತು ಎಲ್ಲರೂ ಕ್ರಮ ವಹಿಸಬೇಕು ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಅಂತ ನೋಡ್ಬೇಕು ನೀವು. ಆದರೆ ಒಂದು 100 ಮೀಟರ್ ಒಳಗೆ ಹೋದ್ರೆ ಅಲ್ಲೆಲ್ಲ ಬೋಳು. ಈಗ ಮನುಷ್ಯನಿಗೆ ಹೇಗೆ ಈಗ ಸುತ್ತ ಕೂದಲ, ಇದೆಲ್ಲ ಬೋಳು, ಹಂಗೆ ಫಾರೆಸ್ಟ್ ಗತಿ ಆಗಿದೆ. ಈಗ ಒಳಗಡೆ ಕೊಳ್ಳು, ಹೊರಗಡೆ ಮಾತ್ರ ಒಂದು ನಾಲ್ಕು ಗಿಡ ಹಚ್ತಾರೆ. ಮತ್ತೆಲ್ಲ ನಮ್ಮಂಥವ್ರು ನೋಡೋರು ಏನ್ ಚೆನ್ನಾಗಿದೆಯಪ್ಪ ಅಂತ ಹೀಗೆ ನೋಡ್ತೇವೆ. ಒಳಗೋಗಿ ಯಾರು ನೋಡೋದಿಲ್ಲ. ಒಳಗೋಗಿ ನೋಡಿದ್ರೆ ಎಷ್ಟು ಗಿಡ ಉಳಿದವೆ, ಎಷ್ಟು ಗಿಡ ಸತ್ತವೆ, ಎಷ್ಟು ಗಿಡ ಕಡಿದಿದ್ದಾರೆ, ಎಷ್ಟು ಹೊಲ ಅಲ್ಲಿ, ಎಷ್ಟು ಜನ ಹೊಲ ಮಾಡ್ಕೊಂಡಿದ್ದಾರೆ. ದಯವಿಟ್ಟು ಇದ್ರ ಕಡೆ ಲಕ್ಷ್ಯ ಕೊಡ್ತಕ್ಕಂಥದ್ದು ಬಹಳ. ನಾನು ಈ ಸಾಗರ, ಸೊರಬ ಈ ಭಾಗದಲ್ಲಿ ಬಹಳ ಅಡ್ಡಾಡಿದ್ದೀನಿ. ಅಲ್ಲಿ ಹೋಗಿ ನೋಡಿದಾಗ ಆ ಒಳಗಡೆ ಹೋದ್ರೆ ಎಲ್ಲ ಹೊಲ ಹೊಡ್ಕೊಂಡಿದೆ, ಹೊರಗಡೆ ಮಾತ್ರ ಗಿಡಗಳು ಕಾಣ್ತಾವೆ. ಅಲ್ಲಿ ಇಲ್ಲಿ ಏನ್ ಗಿಡ ಅದಾವ, ಏನಿಲ್ಲ. ಇಲ್ಲೂ ನಮ್ಮ ಫಾರೆಸ್ಟು ಅನೇಕ ಕಡೆ ಹಿಂಗೆ ಅದ. ಅದು ಅಲ್ಲಿ ಇಲ್ಲಿ ಕಾಣ್ತದೆ, ಒಳಗೆಲ್ಲ ಒಟ್ಟಿನ ಮೇಲೆಲ್ಲ ಹೊಡೆದಿರ್ತದೆ, ಸುತ್ತ ಹೊಡೆದಿರ್ತಾರೆ. ಯಾರಿಗೆ ಹೇಳೋದು? ಹೇಳಕ್ ಹೋದ್ರೆ ಪ್ರತಿಯೊಬ್ಬನು ಕರುಣೆ ತೋರಿಸ್ತಕ್ಕಂಥ ಮಾತೇ ಆಡ್ತಾರೆ ಹೊರತಾಗಿ ಇಡೀ ಜನರಿಗೆ ಬದುಕಿಸ್ತಕ್ಕಂಥದ್ದು ಯಾರು ಮಾಡಲ್ಲ. ಅದಕ್ಕಾಗಿ ನನ್ನ ಮನವಿ ಏನಂದ್ರೆ, ಇದ್ರ ಕಡೆ ಎಲ್ಲರೂ ಲಕ್ಷ್ಯ ಕೊಡ್ಬೇಕು. ಆ ಮಂತ್ರಿ ಇರ್ಬೋದು, ಸರ್ಕಾರ ಇವತ್ತು ಈ ಸರ್ಕಾರ ಇರ್ಬೋದು, ಇನ್ನೊಂದು ಸರ್ಕಾರ ಇರ್ಬೋದು, ದೇಶದಲ್ಲಿ ಅನೇಕ ಸರ್ಕಾರಗಳು ಬಂದಿವೆ, ಹೋಗಿವೆ. ಆದ್ರೆ ನಮ್ಮ ನಿಸರ್ಗವನ್ನ ನಾವು ಕಾಪಾಡಿಕೊಂಡು ಹೋಗದೇ ಇದ್ರೆ ನಮಗೆ ಏನು ಮುಂದೆ ನಮ್ಮ ಜೀವನಕ್ಕೆ ಆಧಾರ ಇಲ್ಲ ಅಂತಕ್ಕಂಥ ಮಾತನ್ನು ನಾನು ಹೇಳಿದೆ. ಈಗ ನಮ್ಮಲ್ಲೆಲ್ಲ ಹೆಚ್ಚಾಗಿರೋದು ವೆಸ್ಟರ್ನ್ ಘಾಟ್, ಅಂದರೆ ಈ ಕಡೆನೇ ಈಗ ಮಂಗಳೂರಾಗಲಿ, ಚಿಕ್ಕಮಗಳೂರಾಗಲಿ, ನಾರ್ತ್ ಕನ್ನಡ ಆಗಲಿ, ನಮ್ಮ ಶಿವಮೊಗ್ಗ ಆಗಲಿ, ಈ ಕಡೆ ಮುಂದೆ ಬಂದರೆ ರತ್ನಗಿರಿ ಆಗಲಿ, ಈ ಕಡೆನೇ ಹೆಚ್ಚಿನ ಗುಡ್ಡನೂ ಇವೆ ಮತ್ತು ಗಿಡಗಳೂ ಇವೆ. ಆದರೆ ಬೇರೆ ಕಡೆ ಈಗ ನಮ್ಮ ಇವರು ಒಂದು ಸ್ಲೋಗನ್ ಕೊಟ್ರಲ್ಲ, ನಮ್ಮ ಈಶ್ವರ್ ಖಂಡ್ರೆ, ನಮ್ಮ ಕರ್ನಾಟಕ, ನಮ್ಮ ಕಲ್ಯಾಣ ಕರ್ನಾಟಕ, ಹಸಿರ ಕರ್ನಾಟಕ ಆಗಬೇಕು ಅಂತ ಹೇಳಿ. ಅದು ಮಾಡೋದು ಬಹಳ ಮುಖ್ಯ. ನಮ್ಮಲ್ಲಿ ಬಂದವರೆಲ್ಲ ಮ್ಯಾಲಿಂದ ಫ್ಲೈಟ್ನಾಗ ನೀವು ನೋಡಿ, ಕೆಳಗಿಂದ ನಡ್ಕೋತ ರೋಡ್ಲಿಂದ ಹೋಗಿ ಗಿಡ ಒಂದೂ ಕಾಣ. ಬ್ಯಾಸ್ಗ್ಯಾಗಂತೂ ಬನ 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 ಎಲ್ಲರ ಜನ ರೈತ ಸೋತು ನೇಗಲ್ ಹೊಡೆದು, ಕುಂಟಿ ಹೊಡೆದು, ಕೂರ್ಗಿ ಹಾಕಿ, ಬೀಜ ಹಾಕಿ ಸೋತಾಗ ನೆರಳಿ ಕೂಡ್ಬೇಕಂದ್ರೂ ಅವನು ಹೊಲದಲ್ಲಿ ಗಿಡ ಇರೋದು, ಇನ್ನೊಬ್ರು ಹೊಲ್ದಾಗ ಕೂಡ್ತಾನೆ ಹೋಗಿ, ಎಲ್ಲಿ ಗಿಡ ಇದೆ. ನೀವು ನೋಡಿರಿ, ತನ್ನ ಹೊಲದಾಗೆ ಒಂದು ಸುತ್ತ ಹಾಕಲ್ಲ, ಒಂದೆರಡು ಬೆಳೆಸಲ್ಲ. ಇದು ಬಹಳ ಮಹತ್ವದು. ಇದ್ರ ಕಡೆ ನೀವು ಲಕ್ಷ್ಯ ಕೊಡಿ. ಅದು ನನ್ನ ಸರ್ಕಾರ ಕೂಡ ಇದೇ ಮಾತು ಅವ್ರಿಗೆ ಹೇಳ್ತೀನಿ, ದಯವಿಟ್ಟು ನೀವು ಇದ್ರ ಕಡೆ ಹೆಚ್ಚಿನ ಲಕ್ಷ್ಯ ಕೊಡಬೇಕು ಅಂತ ಹೇಳಿ ನಿಮ್ಮನ್ನು ಕೇಳ್ಕೊಳ್ತೀನಿ. ಎರಡನೇದು, ಶ್ರೀಮತಿ ಇಂದಿರಾ ಗಾಂಧೀಜಿಯವರ ಕಾಲದಲ್ಲಿ ಒಂದು ಫಾರೆಸ್ಟ್ ಕನ್ಸರ್ವೇಷನ್.
ಇನ್ನು ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಮಾತನಾಡಿ, ರಾಜ್ಯದಲ್ಲಿ ಶೇಕಡ 21ರಷ್ಟು ಹಾಗೂ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಶೇಕಡ 5ಕ್ಕಿಂತ ಕಡಿಮೆ ಅರಣ್ಯ ಪ್ರದೇಶವಿದೆ. ಈ ಭಾಗದಲ್ಲಿ ಹೆಚ್ಚು ಹಸಿರು ಹೊದಿಕೆ ಮಾಡುವ ಗುರಿಯೊಂದಿಗೆ 28 ಲಕ್ಷ ಸಸಿ ನೆಡಲಾಗುತ್ತದೆ. ಇವುಗಳಲ್ಲಿ 7 ಲಕ್ಷ ಎತ್ತರದ ಸಸಿಗಳಿವೆ. ಮರಗಳು ನೆಡುವುದು ಅತ್ಯಂತ ಪವಿತ್ರವಾದ ಕೆಲಸವಾಗಿದೆ. ಹೀಗಾಗಿ ನೀವೆಲ್ಲ ಸಸಿಗಳನ್ನು ನೆಟ್ಟು ಪೋಷಿಸಿ ಪರಿಸರ ಸಂರಕ್ಷಣೆ ಮಾಡಬೇಕು. ಸರ್ಕಾರದ ವತಿಯಿಂದ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಪ್ರತಿ ವರ್ಷ 1 ಕೋಟಿ ಸಸಿ ನೆಡಲಾಗುವುದು ಎಂದರು.
ಮೊದಲನೇದಾಗಿ ನಾನು ಇಲ್ಲೇ ಕಲಬುರಗಿಯಲ್ಲಿ ಇವತ್ತು ಸುಮಾರು 5 ವರ್ಷ ಇಲ್ಲೇ ಇಂಜಿನಿಯರಿಂಗ್ ಪದವಿ ಮಾಡಿದ್ದೇನೆ. ಈ ಭಾಗದಲ್ಲಿ ಓಡಾಡಿದ್ದೇನೆ. ಈ PDA college of engineering ಆವರಣದಲ್ಲಿನೇ ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡು ಇಲ್ಲಿ ಸಹಿತ 1,000 ಸಸಿ ನೆಡ್ತಾ ಇದ್ದೇವೆ. ಅದಕ್ಕೆ ಬಹಳ ಹೆಮ್ಮೆಯಿಂದ ಖುಷಿ ಆಗ್ತಾ ಇದೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಕಾರ್ಯಕ್ರಮ ಇವತ್ತು ಇಲ್ಲಿ ಆಯೋಜನೆ ಮಾಡಲಿಕ್ಕೆ ಮುಖ್ಯ ಸ್ಫೂರ್ತಿ, ಪ್ರೇರಣೆ ಅಂತ ಹೇಳಿದ್ರೆ ನಮ್ಮೆಲ್ಲರ ನಾಯಕರಾದಂಥ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆಜಿಯವರು. ನಾನು ಅವರಿಗೆ ಭೇಟಿಯಾಗಿದ್ದಂತಹ ಸಂದರ್ಭದಲ್ಲಿ ಅರಣ್ಯ ಇಲಾಖೆ ಬಗ್ಗೆ ಅವರು ನನಗೆ ಮಾತನಾಡಿದ್ರು. ಅರಣ್ಯದಲ್ಲಿ ಏನ್ ಮಾಡ್ತಾ ಇದ್ದೀರಿ, ಹಸಿರು ಹೊದಿಕೆ ಜಾಸ್ತಿ ಮಾಡ್ಲಿಕ್ಕೆ ಏನ್ ಮಾಡ್ತೀರಿ, ಪರಿಸರ ಪ್ರಕೃತಿ ಉಳಿಸ್ಲಿಕ್ಕೆ ಏನ್ ಮಾಡ್ತೀರಿ? ನಾನು ಅವರಿಗೆ ಹೇಳಿದ್ದೆ, ಸರ್, ಇಡೀ ರಾಜ್ಯದಾದ್ಯಂತ ನಾವೆಲ್ಲ ಮರ ನೆಡುವಂತ, ಮರ ಬೆಳೆಸುವಂತ ಕೆಲಸ ಮಾಡ್ತಾ ಇದ್ದೇವೆ. ಅದರಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ಹೆಚ್ಚಿಗೆ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ದೆ. ಅವ್ರು ಕೇಳಿದ್ರು, ನಮ್ಮ ಭಾಗದಲ್ಲಿ ಸಸಿಗಳು ನೆಡಬೇಕು ಅಂತ ಹೇಳಿ. ಇವತ್ತು ಅವರ ಸೂಚನೆ ಮೇರೆಗೆ, ಅವರ ಮಾರ್ಗದರ್ಶನದಲ್ಲಿ ಕಲಬುರಗಿಯಲ್ಲಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಈ ಭಾಗದಲ್ಲಿ ಸುಮಾರು ಐದು ಜಿಲ್ಲೆ, ಬಹಳ ಇಡೀ ರಾಜ್ಯದಲ್ಲಿ ಸರಾಸರಿ 21% ಹಸಿರು ಹೊದಿಕೆ ಇದೆ, ಅರಣ್ಯ ಕ್ಷೇತ್ರ ಇದೆ. ಆದರೆ ಕಲ್ಯಾಣ ಕರ್ನಾಟಕದಲ್ಲಿ ಅತಿ ಕಡಿಮೆ, ಅತಿ ಕಡಿಮೆ ಅಂದ್ರೆ 5%ಗಿಂತ ಕಡಿಮೆ ಇದೆ. ಹೀಗಾಗಿ ಕಲ್ಯಾಣ ಕರ್ನಾಟಕದ ಐದು ಜಿಲ್ಲೆಗಳು ಕಲಬುರಗಿ, ಬೀದರ್, ಕೊಪ್ಪಳ, ರಾಯಚೂರು, ಯಾದಗಿರಿ, ಈ ಐದು ಜಿಲ್ಲೆಗಳಲ್ಲಿ ಈ ವರ್ಷ ಸುಮಾರು 28 ಲಕ್ಷ ಸಸಿಗಳನ್ನು ನೆಡುವಂತಹ ಒಂದು ಕಾರ್ಯಕ್ರಮ ನಾವು ಹಾಕಿಕೊಂಡಿದ್ದೇವೆ. ಇವತ್ತು ಕಲಬುರಗಿಯಲ್ಲಿ ಬರೀ ಸಸಿ ಅಂದ್ರೆ ಸಣ್ಣ ಸಣ್ಣ ಸಸಿ ಅಲ್ಲ, ಎತ್ತರದ ಸಸಿಗಳು ಜನರಿಗೆ ಕಾಣಿಸ್ಬೇಕು. ಇವತ್ತು ರಸ್ತೆ ಬದಿ ಬಹಳಷ್ಟು ಮಾಲಿನ್ಯ ಇರ್ತದೆ. ಆ ಮಾಲಿನ್ಯ
ವೇದಿಕೆಯ ಮೇಲೆ ಸಂಸದರಾದ ರಾಧಾಕೃಷ್ಣ ದೊಡ್ಡಮನಿ, ಸಚಿವರಾದ ಈಶ್ವರ್ ಖಂಡ್ರೆ, ಪ್ರಿಯಾಂಕ್ ಖರ್ಗೆ, ಶಾಸಕರಾದ BR Patil, MY Patil, Allamprabhu Patil, MLC Thippannappa Kamaknur, Shashil G Namoshi, Jagadev Guttedar, Chandrashekhar Patil, ಮಾಜಿ ಸಚಿವರಾದ ಬಾಬುರಾವ್ ಚಿಂಚನಸೂರ್, ರೇವುನಾಯಕ್ ಬೆಳಮಗಿ, ಜಿಲ್ಲಾಧಿಕಾರಿ ಬಿ ಫೌಜಿಯಾ ತರನ್ನುಮ್, ಕಮಿಷನರ್ ಶರಣಪ್ಪ ಎಸ್ಟಿ, ಜಿಲ್ಲಾ ಪಂಚಾಯತ್ ಸಿಇಒ ಭಂವರ್ ಸಿಂಗ್ ಮೀನಾ, ಎಸ್ಪಿ ಅಡೂರು ಶ್ರೀನಿವಾಸಲು, ಮಹಾನಗರ ಪಾಲಿಕೆಯ ಕಮಿಷನರ್ ಸಿಂಧೆ ಅವಿನಾಶ್, ಉಪ ಅರಣ್ಯ ಸಂರಕ್ಷಣಾಧಿಕಾರಿ, ಪ್ರಾದೇಶಿಕ ಅರಣ್ಯ ವಿಭಾಗದ ಸುಮಿತ್ ಕುಮಾರ್ ಪಾಟೀಲ್ ಸೇರಿದಂತೆ ಅನೇಕರು ಇದ್ದರು. ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, Haematology, endocrinology, ENT ಮತ್ತು ophthal, general physician, gynaecology, paediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number 9538786108.